ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ.
ನಾ ಬಸರದೀನಿ ಬರ್ರಿ, ಬಸರಿ ಇರ್ಬೇಕಲ್ಲ.
ಬಿಡ್ರಿ, ರೈತರ ಮಕ್ಕಳಿಗೆ ರೈತರಿಗೆ ಕನ್ಯಾ ಕೊಡದ ಕಲೀರಿ. ಬರ್ಲಿ ಜೋರ ಚಪ್ಪಾಳೆ.
ನೀ ನೀ ನೋಡಿಲ್ಲ, ನೀ ಬೇಕಾದಂಗ ಹಾಡೊಳಗೆ ಕೇಳು, ಏನ್ ಮಾಡ, ಆದ್ರೂ ನಾವು ನೌಕರಿದವನ್ನ ಮದುವೆ ಆಗಿ.
ಹಾ, ಯಾರನ್ನ? ಹ್ಞೂ ತಡಿವ ಅಣ್ಣ.
ಹ್ಮ್ ಬಾವಿ,
ಅಯ್ಯೋ ಅಣ್ಣ, ಒಬ್ರು ಹೇಳಿದ್ರೆ ಹಾಡ್ತೀನಿ, ನೀವು ಒಟ್ಟರು ಒಂದೊಂದು ಹೇಳಕತ್ರ ನಾ ಮುಗಿಸ್ಬಿಡ್ತೀನಿ. ಹಾ ಬಾ, ಏನ ಈಗ ನಿಮ್ಮ ತಂಗಿ ಏನ ಹೇಳಕತ್ತಾಳ ತಡಿ.
ನಾವು ನೌಕರಿದಾರನ ಮದುವೆ ಆಗೋದು ಬೇಡ.
ಯಾಕೆ ಇವ್ರು ಬ್ಯಾಡನ ಇಲ್ಲದಾರಲ್ಲ?
ಎಲ್ಲ ರೈತರು ಅವರು, ಎಲ್ಲ ಹೊಲ್ದಾಗ ಕೆಲಸ ಮಾಡ್ತಾರೆ, ಎಲ್ಲ ಹೊಲ್ದಾಗ ಕೆಲಸ ಮಾಡೋರು ಅವ್ರು.
ಏನ ನೀ ನೌಕರಿದವನ ಗಂಡಗ ಪಗಾರ ಇಟ್ಟೈತಿ ನಿನಗ?
ಒಂದ್ ಲಕ್ಷ.
ಮುಂದಕತ್ತ ಬಾಯಿಲ್ಲ ಅಂಬರೀಷ್ ಬಂದ
ಮತ್ ನೀ ಮೊಬೈಲ್ ಒಳಗೆ ಹಿಡಿಯಲ್ಲ ಅಂತೀವ ಯವ್ವ.
ಬಂದ್ರ ಬಾಯಿಲ್, ನಿನ್ನ ಗಂಡಗ ಪಗಾರ ಇಟ್ಟೈತಿ ಒಂದ್ ತಿಂಗಳಿಗೆ.
ಹೇಳ, ಒಂದ್ ಲಕ್ಷ ಒಂದ್ ತಿಂಗ್ಳಿಗೆ.
ನೋಡ್ಬೇ ಯವ್ವ, ಒಂದು ತಿಂಗಳಿಗೆ ಒಂದ್ ಲಕ್ಷದವನ ಮದುವೆಗಳ ಮೂರು ಹೊತ್ತು ಹೊಟ್ಟಿಗೆ ಏನ್ ತಿಂತೀರಿ?
ಹಾ, ರೊಟ್ಟಿ ಚಪಾತಿ ಅನ್ನ.
ಯಾಕ ರೊಕ್ಕ ತಿನ್ಬೇಕು? ಐದೈದು ನೂರು ನೋಟ್ ಇಬ್ರು ಕೂಡಿ.
ಯಾಕ
ಮತ್ ಪಗಾರ ಒಂದ್ ಲಕ್ಷ ಐತಲ್ಲ,
ತಿನ್ನಕ್ಕಾಗತ್ತನ್ನದಿ?
ಮತ್ತ ಅನ್ನನ ಬೇಕು ಹೌದಿಲ್ಲ?
ಹೌದು.
ಲೇ ಹುಚ್ಚಿ, ನಿನ್ನ ಗಂಡಗ ಕೋಟಿ ರೂಪಾಯಿ ಪಗಾರ ಇದ್ರೇನು ಮೂರು ಹೊತ್ತು ಹೊಟ್ಟಿಗೆ ತಿನ್ನೋದು ನಮ್ಮ ರೈತ ಬೆಳೆದಿದ್ದ ಅನ್ನನ ತಿಂತೀವಿ ವಿನಃ ಬ್ಯಾರೆ ತಿನ್ನೋದಿಲ್ಲ ನೀ.
ಆದ್ರೂ ನೀವು ಎಲ್ಲೇ ನಮ್ಮ
ನಿನ್ನ ಗಂಡಗ ಮಣಿ ತುಂಬ ಬಂಗಾರ ಇರಬಹುದು, ಆದ್ರ ಹೊಟ್ಟೆ ತುಂಬಿಸೋದಿಲ್ಲ.
ಐತಿ.
ಹೊಟ್ಟೆ ತುಂಬಿಸೋದು ಏನ ಇದ್ರು ನಮ್ಮ ರೈತ ಕಷ್ಟಪಟ್ಟ ಹಗಲಿ ರಾತ್ರಿ ಬೆಳೆದ ಬೆಳೆ ಕೊಡ್ತಾನಲ್ಲ, ಅವ ಬೆಳೆದ ಬೆಳೆಯಾಗ ನೀವು ಹೊಟ್ಟೆ ತುಂಬಿಸ್ಕೊಂಡ ನಿನ್ನ ಗಂಡಗ ನೆತ್ತಿಕ ಸಾಕ್ತೀನಿ. ಮೊದಲ ಬಿಡ್ರಿ, ರೈತರ ಮಕ್ಕಳಿಗೆ ರೈತರಿಗೆ ಕನ್ಯಾ ಕೊಡದ ಕಲೀರಿ. ಒಕ್ಕಲಿಗ ಒಕ್ಕದಿದ್ದರೆ ಬಿಕ್ಕುವುದು ಜಗವೆಲ್ಲ. ನಿಮ್ಮಂಗ ನಾವು ಪ್ಯಾಶನ್ ಮಾಡ್ಬೇಕಂತ ನಿಂತೀವಿ ಅಂದ್ರೆ ನಾಳೆ ನೀವು ಲಗ್ನ ಮಾಡ್ಕೊಳಕ್ ಒಲ್ಲೆ ಅಂತಿರಲ್ಲ, ರೈತರನ್ನ ಲಗ್ನ ಮಾಡ್ಕೊಳಕ್ ಒಲ್ಲೆ ಅಂತಿರಲ್ಲ, ಎಲ್ಲಾ ನಮ್ಮ ರೈತರು ಹೊಲ ಎಲ್ಲಾ ಬಡ್ಡ್ಯಾಗ ಹಾಕಿ ಅವರು ಉಡುಪಿ ಮಂಗಳೂರು ಪ್ಯಾಶನ್ ಮಾಡಕ್ ಹೋದ್ರಂದ್ರ ನಿಮ್ಮಂತ ಪ್ಯಾಶನ್ ಮಾಡೋ ಹುಡುಗಿಯರು ಹೊಟ್ಟಿಗೆ ಮಣ್ಣು ತಿನ್ನೋದಾಕೈತಿ ನೀವು.
ಹಾ, ವಾಲ್ಯ
ಮತ್ತ ಅದಕ್ಕೆ ಹೇಳೋದು ದಯವಿಟ್ಟು ಅಣ್ಣ, ಭೂಮಿ ಮ್ಯಾಗ ಎರಡ ಬ್ರ್ಯಾಂಡ್ ಆಗೇಲು ಹೇಳಿನಿ, ಈಗೂ ಹೇಳ್ತೀನಿ.
ಏನಂತ?
ಒಂದು ಗಡಿ ಕಾಯುವಂತ ನಮ್ಮ ಯೋಧರು, ನಾಡಿಗೆ ಅನ್ನ ಹಾಕುವಂತ ನಮ್ಮ ರೈತರು ಎಲ್ಲಿ ತನ ನೆಮ್ಮದಿಯಿಂದ ಬದುಕ್ತಾರ ಅಲ್ಲಿ ತನ ನಮ್ಮಂತ ಕಲಾವಿದರು ನಾವು ಬದುಕ್ತೀವಿ ಅಂತ ಹೇಳ್ತಾ, ಇದು ನಂದಲ್ಲ ಆದ್ರೂ ಮುಡ್ತೀನಿ. ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರ್ಬೋದು, ಆದ್ರೆ ನಮ್ಮ ಯಲಬುರ್ಗಿ ಹುಡುಗರಷ್ಟು ಗಿಚ್ಚಿರಕ ಸಾಧ್ಯನ ಇಲ್ಲವ.
ಆಹಾ ಆಹಾ, ಅದಕ್ಕ ಅದಕ್ಕ ಹುಚ್ಚಾಗಿರ್ಲಿ ನೀವೆಲ್ಲ.
ನೀ ಎಲ್ಲಿ ಬಡ್ಕೊಂತ ಬಡ್ಕೊಂತ ಆಕಿನ ಬಡಿತೇನಪ್ಪ ಮಾರ. ಈಗ ನಮ್ಮ ಪಲ್ವಿದ ಇವತ್ತು ಸೀರೆ ಕಾರಣ ಐತಿ.
ಇವತ್ತ ಬಸ್ರಿ ಇರ್ಬೇಕಲ್ಲ, ನಾ ನಾ ಬಸ್ರಿ ಇರ್ಬೇಕಲ್ಲ, ನಾ ಬಸ್ರಿ
ಹೌದು, ಇವ ಇವ ನೋಡಿಲ್ಲ ಮೊದಲು ಕುಂದರ್ಸಾಕ ರೆಡಿ ಮಾಡ್ತಾನೆ ಇವ. ಅಣ್ಣ, ಇವತ್ತು ನಮ್ಮ ಪಲ್ವಿ ಸೀರೆ ಕಾರಣ ಐತ್ರಿ.
ನಾ ನಾ
ನೀ ಬಸರಾಗಿ ಅನ್ಕೋ ಅನ್ಕೋ,
ನಾ ಬಸ್ರಿದೀನಿ ಬರ್ರಿ.
ಏನ್ ಇಡೀ ಊರಿಗೆ ಆಗಿ ಏನ್ ಎಲ್ಲರಿಗೂ ಬರ್ರಿ ಅಂತಿಲ್ಲ.
ನಮ್ಮ ಮಂದಿ ಕರೆ ಆತೀನಿ ಸೀರೆ ಕಾಣ ಸೋಬಾನ್ ಪದ ಹಾಡವ್ರ ಯಾರು?
ಅದ ಯಾರ ಇದಕ್ಕೆ ಕಾರಣ ಯಾರ?
ನೀ ಅನ್ಕೋ ಅಂತಿ ನೀನು.
ಅಯ್ಯ ಹಂಗ ಅನ್ಕೋ ಅಂತೀನಪ್ಪ ನಾನ. ಹಾಗಾದ್ರೆ ಇವ್ರು ಒಟ್ಟರು ಅನ್ಕೋ.
ಆಯ್ ಬೇಡವ, ಅಜ್ಜ
ಹಾ ಚಲೋ ಹುಡುಗ ಹುಡುಗ ಹುಡುಕ್ತೇನೆ ಬಾಯ್ಲ್ ಇದ ಬಾಯ್ಲ್ ತೋರಿಸ್ತೀನಿ.
ಅಜ್ಜ ಅಜ್ಜ ಅಜ್ಜ. ಹ ಹ
ಸೀದಾ ನೋಡಲ್ ಕುಂತ ನೋಡ್ ಕಾಕ.
ಎಲ್ಲಿ ಎಲ್ಲಿ?
ಅಲ್ಲಿ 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 ಕುಂತ ನೋಡ್, ಟೊಪ್ಪಿಗೆ ಹಾಕೊಂಡು ಕುಂತ ನೋಡ್.
ಹಾ, ಚಸ್ಮಾ ಹಾಕೊಂಡು ನೋಡಲಿ, ಬೀಳತ್ತಲ್ಲಿ ಬೀಳತ್ತಲ್ಲಿ.
ಏ ಅಲ್ಲ ಅತ್ತಾಗ ಹೊಳತ ನೋಡು ಮತ್ತೆ ಬಿಳೆ ತಲಿ ಕಾಕ.
ಹಾ, ಏನು ಅವನ
ಹಾ ಅವನ ಈ ಕಟ್ಟಿ ಕಟ್ಟಿರಿ ಅವ.
ನಾ ಅನ್ಕೊಂದ್ಯ ಮತ್ ನಾ.
ನಾನು ಅನ್ಕೊಂದಿನೋ ಯವ್ವ.
ಹಾ, ಏನ್ ಕೇಳಿ ನಿಮ್ ಕಾಕನ ಹೆಸ್ರು
ಈಗ ನೀ ಬಸರದಿ. ಅಯ್ಯೋ ದೂರದನವ ಹಿರಿಯ. ಏ ಅಣ್ಣ ಆ ಕಾಕನ ಹೆಸರು ಏನೋ ಮರ ದೂರ ಕುಂತಾನ.
ನೋಡಲ್ಲಿ. ಆ ಗಳಿಗೆ ಕಪ್
ಗದ್ದಿ ಕಳ್ಕಪ್ಪಜ್ಜ ಕಾಕ ಬೆಂಕಿ ಅವನಿ.
ಯಾಕ
ಹತ್ತತ್ತು ವರ್ಷ ಕಷ್ಟಪಟ್ರೆ ಕೆಲಸಗಿಲ್ಲ, ಬರೀ ದೂರಿಂದ ಕಣ್ಣಾಗ ಯಾವಾರ ಬಗೆಹರಿಸ್ಬಿಟ್ಟಿಲ್ಲ. ಈಗ ನಿನ್ ಸಿರಿಕಾರನ ಐತಿ,
ನಾನ್ ಸೀರೆ ಕಾರಣ ಐತಿ ಬರ್ರಿ.
ನೀ ಈಗ ಬಸರದಿ.
ನಾ ಬಸರದೀನಿ.
ಯಾರಿಗೆ? ಗದ್ದೆ ಕಳ್ಕಪ್ಪ ಕಾಕಾಗ?
ಹಾ, ಕಳ್ಕಪ್ಪ ಮಾವಗ.
ಅಯ್ಯೋ ಕಾಕ, ರೊಟ್ಟಿ ಜಾರಿ ತುಪ್ಪದ ಬಿತ್ತಿಂದಿ ಅವತ್ತ. ಏನು ಬಿಡಬಾಡಿ ಅವತ್ತ ಮನೆಗೆ ತೊಗೊಂಡಾಗ ಕಾಣಲ್ಲ ಅನಿಸ್ಬಿಡ್ನಿ. ನೀ ಈಗ ಬಸರದಿ.
ನಾ ಬಸರದಿ.
ಯಾರಿಗೆ?
ಸೋಬಾನ್ ಪದ ಹಾಡೋರು.
ತಡದ್ರ ತಡಿವೆ, ಮತ್ ಮುಂದೆ ಏನೋ ಬ್ಯಾಡನ.
ಹಾ,
ನೀ ಬಸರದಿ.
ನಾ ಬಸರದಿ.
ಯಾರಿಗೆ?
ಕಳ್ಕಪ್ಪ ಮಾವಗ.
ಅವ ಎಷ್ಟು ರೂಪಾಯಿ
ತಡಿ ಬರ್ರಿ, ನನ್ ಸೀರೆ ಕಾರಣ ಐತಿ ಬರ್ರಿ.
ಕಾಕ ಮನಿ ಹೆಸದಪ್ಪ ಯಪ್ಪ. ಐ ಎಷ್ಟು ಚಂದ ಕರಿತಾಳ ನೋಡಿ, ಲಗ್ನಕ್ಕೆ ಬರ್ರಿ ಲಗ್ನಕ್ಕೆ ಬರ್ರಿ ಅಂದಂಗ. ನಿನ್ನವನ ಮೊದಲ ಮುದುಕೋಗ ಮದುವೆ ಮಾಡ್ಕೊಂಡು
ಸೀರೆ ತಂದಾಳ ನಮ್ಮ ತಂಗಿ ಸೀರೆ.
ನಿಮ್ಮವ್ರು ನೀವು ಹಿಂಗ ಮರಿ ಮಾಡಿ ಹೊಚ್ಚ ಹೊಚ್ಚ ಕಟ್ಟಿ ಕಟ್ಟಿ ಕುಂತಾನವ ಅಲ್ಲಿ ಕಾಟಿಗೆ ನೋಡು. ಮತ್ತೆ ಏನೋ ಗೊತ್ತಿರ್ಲಾರ್ಗತೆ ಅಲ್ಲೇ ನಗತಾನ ಒಳ ಒಳಗ ಅಲಾ ಬೇರಿಕೆ ಕಾಕ ಬೆಂಕಿ ಅವನಿ.
ನಮ್ಮ ಮಾವ ಅದಾನಲ್ಲಿ.
ಹಾ ನೆಕ್ಸ್ಟ್ ನಿಂದ ನೋಡಿ ಸೀರಿಕರ್ ನಿನ್ನ
ಆ?
ಬೇಡ.
ಕಳಕಪ್ ಕಾಕಾರ ಏನು ಪುಣ್ಯ ಮಾಡ್ಯಾನೋ. ಒಂದು ತೊಂದ್ರ ಒಂದು ಪ್ರಿಯ ಅದವು. ಹಾ ಈಗ ನಿಂದ ಸೀರಿಕರ್ನ ಅವಿ ಮ್ಯಾ ನಿಧಾನ. ಡಾಕ್ಟರ್ ಏನ್ ಹೇಳ್ಯಾರ ನಿಂಗ?
ಎಲ್ಲಿ ಹಾಲು ಹಾಲು ಕುಡಿ,
ಆಯ್ ಐದುವರೆ ಕೂಸದವ ಕಾಕಾಗ ಜೋಪಾನ ಅಂತ ಹೇಳ್ಯಾರ. ಡಾಕ್ಟರ್ ನಿನಗೆ ಏನ್ ಕುಡಿ ಅಂದ್ರೆ ಹೇಳ?
ಹಾಲು.
ಹಾಲಲ್ಲಿ ಹೇಲ್ ಹಾಕಿ ಕುಡಿ ಅಂದ್ರೆ ಕುಡಿ.
ಆಯ್ ಯಾಲಕ್ಕಿ ಯಾಲಕ್ಕಿ ಯಾಲಕ್ಕಿ.
ಅದ ಹಾಲಕ್ಕಿ. ನಾನು ಅಂದ ಅಂದೆ ಸ್ಪೀಡ್ ಅಂದ್ರೆ ಅದ ಹೇಲಕ್ಕಿ ಆಗತ್ತ.
ತಡಿ, ಸೋಬಾನ ಹಾಡ್ತಾರ ಕರಿ ತಾಯಿಲಿ. ಮತ್ತೆ ಇಲ್ಲಿ ಉಂಡಿ ಮತ್ತೆ ಅವೆಲ್ಲ ಏನು ಇಲ್ಲ.
ಅಪ್ಪಿ ನೀನು ಗುಂಡಿ ಬೇಕನ?
ಹಾ ಹಾ,
ಮುಂಜಾನೆ ಕರೆಕ್ಟ್ ಐದುವರೆಗೆ ಇಲ್ಲಿ ಬಾ, ರೋಡ್ ತುಂಬಾ ಉಂಡಿರ್ತಾವ.
ನಾವಲ್ಲಿ ಹೋಗು ಮಾಮ. ಮತ್ತೆ ಇದು ಉಪ್ಪಿನಕಾಯಿ, ಹುಂಚೆ ಹಣ್ಣು,
ಹಾ ಕಳಕಪ್ಪ ಕಾಕಾಗ ಹೇಳ್ತೀನಿ, ಕಾಕ ಉಪ್ಪಿನಕಾಯಿ ಅಂತ ನೋಡು,
ಮಾವಿನಕಾಯಿ, ಹುಂಚೆ ಹಣ್ಣು,
ಮಾವಿನಕಾಯಿಯ ಹಾ ಮುಂಜಾನೆ ಇಡ್ತಾರ, ತಂದು ಕೊಡ್ತೀನಿ.
ಮಾವಿನ. ಹ್ಞೂ,
ಈಗ ನಿಂದು ಬಸರದಿ ಯಾರಿಗೆ?
ನಂದು ಬಸ್ರಿದೀನಿ ಇವತ್ತು.
ಜಲ್ದಿ ಹೇಳ, ನಮ್ಮ ಹೆಣ್ಮಕ್ಳು ಹೋಗ್ತಾರ ನೋಡು, ಅವ್ರ ಶೋಭನ್ ಪದ ಹಾಡ್ತಾರೆ.
ಒಬ್ರ ಆ ಗದ್ದೆ ಕಳ್ಕಪ್ಪ ಗಟ್ಟ. ಇವ ನೋಡಿ ಊರ್ ಮಂದಿ ಹೆಸರು ಹೇಳಕತ್ತಾನ. ಮತ್ತೇನಂತ ಮುಂಜಾನೆ ಊರಿಗೆ ಹೋಗ್ಬೇಕ ಬೇಡ ಹೊಳ್ಳಿ.
ನಾಳೆ ನಂದ್ಯಾಳ ಐತಿ, ಇಲ್ಲೇ ಮಕ್ಕೊಂತೀನಿ.
ಯಾರ ನೀನು ಬಿಟ್ರಲ್ಲ ಕಾಕ, ರಿಜಿಸ್ಟ್ರೇಷನ್ ಆತಿಗೆ ಯಲಬುರ್ಗಿಗೆ. ಏನಿಲ್ಲ ಕಾಕ, ಗದ್ದೆ ಕಳ್ಕಪ್ಪ ಕಾಕ ಮುಂಜಾನೆ ಹೋಗಿ ನೆಲ ಗದ್ದೆ ತೌಡು ತೆಗಿದನ್ ಒಟ್ಟ. ಗದ್ದೆ ಕಳ್ಕಪ್ಪ ಮಾವಾರ ಅನ್ಬೇಕು ಅಣ್ಣ.
ಒಡಪಿಟ್ಟು
ಏನ್ ಇಟ್ಟರ ಹೇಳಿ ನಿನ್ನ ಗಂಡನ ಹೆಸರು ನನಗೆ ಯಾಕೆ ಬೇಕು? ಆದ್ರೂ ಬೆಂಕಿ ಬಿಡುಬೆ ನಿನ್ನ ಗಂಡ ದೂರಿಂತನ ಹೆಂಗ ಅಂತ.
ಹಂಗ
ರೋಡಿಗೆ ಹೊಲ ಐತಂತ ಇವ್ರೆಲ್ಲರೂ ಇವ್ರು ಏನ್ ಹೇಳಿ ಇವ್ರ ಅದಾರಲ್ಲ ಇವ್ರ ಒಟ್ಟು ಕಾಕನ ಮೂಲ ಗುಂಪು ಮಾಡ್ಬೇಕಂತಾರ ಇವ್ರ.
ಮತ್
ಉಳಿಸ್ಬ ಈ ಮಗ್ಗಿ ಬಸವ ನಿಂದಿರೋದು ಹೊಲ ಒಟ್ಟು ನಿಂದ ನೋಡು.
ಹಾ
ಎರಡನೇತ ಮತ್ ನೀ ಒಂದೇತಲ್ಲ, ನೀ ಮೂರನೇದ ಅಕ್ಕಿ ನೋಡ.
ಅಲ್ಲ, ನಮ್ಮ ಅಕ್ಕಗಂಗೆಲ್ಲ ಅನ್ನಕ್ ಹೋಗ್ಬೇಡ್ರಿ. ಹ್ಮ್ ಅಳ್ಬೇಡ ಅಕ್ಕ,
ಏನು ನಿಮ್ಮ ಅಕ್ಕ ಯುದ್ಧ ಮಾಡಿ ಬಂದು ಕುಂತಾಳ, ಆಗಿರೋದ ಆರ್ಕೆಸ್ಟ್ರಕ್ ಅಂತ ಬಂದು ಕಾಕಾಗ ಆಯ್ ಕುಂತಾಳ.
ಸಮಾಧಾನ ಮಾಡ್ಕೋ.
ಆ, ಈಗ ನಿಂದು ಸೀರೆ ಕಾರಣ ಐತ್ ಪಲ್ವಿ.
ನಂದು ಸಿರಿ ಶೋಭನ್ ಪದ ಹಾಡೋರು
ನಾದಿನ್ಲ
ನಮ್ಮ ಮ್ಯಾಳ ಐತಿ ಅವ್ರಿಗ.
ಏ ನೀವು ಹಾಡ್ತೀರಿ ನೀವು ಯಾರ ಸೀರೆ ಕಾರಣ?
ಇಲ್ಲ, ನೀನ ಹಾಡನ್ರಿ, ನೀನ ಇಲ್ಲ ಹಾಡ್ತಾರ, ಬಟ್ ನಿನಗ ಬಿಟ್ಟಿವನ್ರಿ.
ಶೋಭಾನ ಪದ ಯಾರು ಹಾಡೋರಿದ್ರ ಕೈ ಎತ್ರಿ.
ನೀನ ನೀನ
ಹಾ ಇಲ್ಲಿ ನೋಡಿ ಯಾವ ಶೋಭಾನ ಎಣ್ಣೀರಿ ಅಂತ. ಹಾ ಇರ್ಲಿ ಇರ್ಲಿ, ಇಲ್ಲಿ ಬಿಟ್ರಿ ನೀವು ಹಾಕಿರಿ. ಹಾ ಈಗ ನಿಂದ ಸೀರೆ ಕಾರಣ ಐತಿ, ಶೋಭಾನ ಪದ ಹಾಡಕ್ ಬಂದಾರ.
ನನ್ ಸೀರೆ ಕಾಡ್.
ಯಾಕ ಆಂಬುಲೆನ್ಸ್ ಫೋನ್ ಹಚ್ಲೇನು? ಸರ್ಕಾರದ ದವಾಖಾನೆ ಇಲ್ಲೇ ಐತಿ ನಮ್ಮ ಊರ್ದು, ದೂರ ಇಲ್ಲ ಇಲ್ಲೇ.
ಹಾ ಹೇಳ
ಒಂದ್ ನೂರ ಹಾಸಿಗೆ ಅಂತ ಯಾವ ಬೆಡ್ಗೆ ಹೋಗಿ ಬೀಳ್ತಿ ಬೀಳು ಬಂತು ನೋಡದು ಇಲ್ಲೇ. ಅವಾ ಏ ಬೆಂಕಿ ಕಾಕನಿ ಬೆಂಕಿನಿ. ಬರೇ ಕಾಕನ ಹೆಸರು ಹೇಳುತ್ತಲೇ ಹೊಟ್ಟೆ ಬಂತು, ಕಾಕನ ಹೆಸರು ಹೇಳುತ್ತಲೇ ಆಂಬುಲೆನ್ಸ್ ಬಂತು. ಬೆಂಕಿ ವಿನ್ನಿ.
ಹೇಳ ಹಾಡ.
ನೆಲುವಿನ ಮ್ಯಾಗಿನ ಮಸರ ಕೆಳಗ ಬಿದ್ದರ ಕೆಸರ.
ಏಯ್ ಬ್ಯಾಡ, ನಿಮ್ಮ ಮಂದಿ ಸೋ ಅನ್ಬೇಕು, ನಿಮ್ಮ ಮಂದಿ ಸೋ ಅನ್ಬೇಕು, ಸೋ ಅನ್ಬೇಕು, ನಿಮ್ಮ ಮಂದಿ ನಿಮ್ಮ ಮಂದಿ ಸೋ ಅನ್ಬೇಕು.
ಹಾ
ಹಾ
ಏ ಅಣ್ಣ ನೀವು ಸೋ ಅನ್ರಿಪ್ಪ.
ಹ್ಞೂ ಏ ನೀವು ಅನ್ಬೇಡ್ರಿ, ನೀವು ಅನ್ಬೇಡ್ರಿ, ನಾನ್ ಪಾರ್ಟಿ
ಏ ಇವ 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 ನೋಡಿಲ್ಲ ಏನಂತಾನ ಇವ? ಅಲ್ಲ ಸುಮ್ ಕುಂದ್ರ, ಸಾವಕಾಶ ಕುಂದ್ರು. ಹಾ ಅವ ಅವಂಗ ಸಂಕಟ ಹೆಚ್ಚಾಗೈತಿ, ಎಲ್ಲಿ ಡೆಲಿವರಿ ಇಲ್ಲಿ ಆಗತ್ತಾನ ಅಂತ ಆ ಬಾಯಿ ತಗೊಂಡ ಕುಂತಾನ
ಏನು ಹ್ಞೂ ಹೇಳ.
ನೋಡ ಲೋಕ ಹಡಿ ಅಂತದ.
ಏ ಅಣ್ಣ ತೋಣಿ thank you. ಇಲ್ಲ ಬಾ, ಲಘು ಬಾ, ಲಘು ಬಾ, ಇಲ್ಲ ಬಾ. ಹಂಗ ದಗ್ಗ ದೊಗ್ಗ ಅಡ್ಡಾಡ್ಬೇಡ, ಎತ್ತಗರ ಸರ್ದಿತ್ತದ. ಭಾಳ ದಿವ್ಸಕ್ಕೆ ಆಗೈತ್ ನಮ್ ಕಳ್ಕ ಪಾಚಗ. ಬಾ ಪಾಪ, ಊರ್ ಬಟ್ಟೆನ ಹೊಲ ಮಾರಿ ನಿನ್ನ ಕಟ್ಟಿ ಬರ್ಜಾನ ಕುಂದ್ರ. ಕಾಕ ಅದೇ ಹೋಗಿ ಮನಿಗೆ
ಅದಾನ ಕಳ್ಕಪ್ಪ ಮಾವ, ಗದ್ದಿ ಕಳ್ಕಪ್ಪ ಮಾವ.
ಕೈ ಎತ್ ಕಾಕ. ಮನಿಗೆ ಹೋದ್ರೆ ಚಿಗವ್ ಏನಾರ ಮನ್ಯಾಗ ಇದ್ರ ಮುಂಜಾನೆ ಸಾಮಾನು ಓಜೋ ಹೊರಗ ಬರ್ತ. ನಡಿ ಮಗ್ಗಿ ಬಸ್ಸು ಗುಡಿ. ಹಾ ಅಣ್ಣ, ನೀವು ಸೋ ಅಂತೀರ ಅಣ್ಣ, ಮುಗಿಸ್ಬಿಡ್ತೀನಿ ಜಲ್ದಿ.
ಹಾ
ನೆಲುವಿನ ಮ್ಯಾಗಿನ ಮಸರ ನೀ ಹೇಳಬೇಡ, ಕೆಳಗ ಬಿದ್ದರ ಕೆಸರ. ನಮ್ಮ ಗದ್ದಿ ಕಳಕಪ್ಪ ಅವನ ಹೆಂಡತಿ ಪಲ್ವಿ ಆಗ್ಯಾಳ್ರಿ ಬಸರ. ಇವ್ರು ಡೆಲಿವರಿ ಮಾಡಕ್ ರೆಡಿನ ಅದಾರ. ಒಟ್ಟು ಕಳಕಪ್ಪ ಎರಡು ಗಂಡ ಹಿಡಿಬೇಕು, ಎರಡು ಹೆಣ್ಣು ಹಿಡಿಬೇಕ. ನೀವು ಮೂರು ಮಂದಿ ಬಾಯಿ ತಗೊಂಡ್ ಕುಂತೀರಿ, ನೀಗ ಹಡಿತಾಳಂತ ಆತ ಸುತ್ತ
ಹಳಿಯಾರಂತ ನಮ್ಮ ತಮ್ಮನಾರ, ನಮ್ಮ ತಮ್ಮನ ಆಪಿ ಆಪಿ ಇದು ಸೀರೆ ಕಾಲ
ಅದ ನಿನ್ನ ಅಳಿಯಾರವ್ರು ನಿಮ್ ತಮ್ಮನ. ಏಯ್ ಅಪ್ಪಿ ಪಪ್ಪಿ ಕೊಟ್ಟ ಮಾಡ್ಲದನ ಅಪ್ಪಿ ಅಂತ.
ಆಪಿ ಸೀರೆ ಕಾಲ.
ಗಿಡದ ಮ್ಯಾಗಿನ ಹಣ್ಣ ಕೆಳಗ ಬಿದ್ದರ ಮಣ್ಣ. ನಮ್ಮ ಕಳಕಪ್ಪಜ್ಜನ ಹೆಂಡತಿ ಪಲ್ವಿ ಹಡಿತಾಳ್ರಿ ಹೆಣ್ಣ. ಬೆಟ್ರ ಡೆಲಿವರಿನ ಮಾಡ್ತಾರೆ ಹೇಳಿ ಹೋಗ್ ಸಾಕು. ಏ ಕಾಕ, ನಾ ಬರೇ comedy ಮಾಡಿ ಮತ್ ಮನಿ ಕಳ್ಸಂದಿಗಿಂದಿನಿ. ಇನ್ಯಾವ ಅದು ಒಂದರಲ್ಲ ಎರಡದ, ಅದು ಮಾವ ಅಂದೈತಿ ಬಂದ. Thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ನಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಹೀಗೆ.